GMM ನ್ಯೂಸ್ಗೆ ಸ್ವಾಗತ.
ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಹಾಗೂ ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಎರಡರಲ್ಲಿ ಮಹಿಳೆಯರ ಹಕ್ಕುಗಳಿಗಾಗಿ, ಮಹಿಳೆಯರಿಗೆ ಆಸ್ತಿ ಹಕ್ಕು ಸಿಗಬೇಕು, ಮಹಿಳೆಯರಿಗೆ ಶಿಕ್ಷಣದ ಹಕ್ಕು ಸಿಗಬೇಕು, ಮಹಿಳೆಯರಿಗೆ ಸಮಾಜದ ಎಲ್ಲ ರಂಗಗಳಲ್ಲಿಯೂ ಕೂಡ 33% ಹಕ್ಕುಗಳು ಸಿಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಹಿಂದೂ ಕೋಡಿಫಿಕೇಶನ್ ಬಿಲ್ ಅನ್ನ ಪ್ರಥಮ ಕಾನೂನು ಮಂತ್ರಿಯಾಗಿ ಸಂಸತ್ತಿನಲ್ಲಿ ಮಂಡಿಸ್ಲಿಕ್ಕೆ ಹೋದಾಗ ಮಂಜಣ್ಣವರಾಗ್ಲೇ ಮಳ್ಳೂರಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ರು. ಅಲ್ಲಿರ್ತಕ್ಕಂಥ 80-90% ಸಂಸದರು, ಏ ಬೇಡ ಬೇಡ, ಹೆಣ್ಣು ಮಕ್ಕಳಿಗೆ ನಮಗೆ ಸರಿಸಮನಾದ ಹಕ್ಕುಗಳನ್ನ ಅಧಿಕಾರವನ್ನ ಕೊಡಬಾರ್ದು, ಅವರು ಓದಿದ್ರೆ ನಮ್ಗಿಂತ ಮೇಲೆ ಹೋಗ್ಬಿಡ್ತಾರೆ, ನಾವು ಅವ್ರಿಗಿಂತ ಕೆಳಗಡೆ ಬಂದ್ಬಿಡ್ತೀವಿ, ಅವ್ರಿಗೆ ಆಸ್ತಿ ಹಕ್ಕು ಕೊಟ್ರೆ ಅವ್ರು ಹಿಡಿಯಕ್ಕಾಗಲ್ಲ, ಅವರು ಆಮೇಲೆ ನಮ್ಮ ಮೇಲೆ ದರ್ಪಾರ್ ಮಾಡ್ಬಿಡ್ತಾರೆ, ಅವ್ರಿಗೆ ಅಧಿಕಾರ ಕೊಟ್ರೆ ನಾವೆಲ್ಲ ಗಂಡಸರಾಗಿ ಹುಟ್ಟಿ ಪ್ರಯೋಜನ ಏನು, ಅಧಿಕಾರ ಗಂಡಸರಿಗೆ ಮಾತ್ರ ಸೀಮಿತ ಅಂತೇಳಿ ಅಂಬೇಡ್ಕರ್ ಅವರ ಈ ಏನು ಉದ್ದೇಶ ಏನಿತ್ತು ಇದನ್ನ ವಿರೋಧ ಮಾಡಿ ಸಂಸತ್ನಲ್ಲಿ ಇಲ್ಲ ಇಲ್ಲ ಈ ಬಿಲ್ಲನ್ನ ಪಾಸ್ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ಹೇಳಿ ಅಂಬೇಡ್ಕರ್ ಅವರು ಸಂಸತ್ನೊಳಗೆ ಆ ವಿಧೇಯಕವನ್ನು ಎತ್ಕೊಂಡು ಹೋಗ್ತಾ ಇದ್ರೆ ಧಿಕ್ಕಾರಕ್ಕೆ ಹೋಗೋದು, ಆಚೆ ಬರ್ತಾ ಇದ್ರೆ ಧಿಕ್ಕಾರಕ್ಕೆ ಹೋಗೋದು. 72 ಬಾರಿ ಈ ಹಿಂದೂ ಕೋಡಿಫಿಕೇಶನ್ ಬಿಲ್ ಅನ್ನ ವಿರೋಧ ಮಾಡಿ ಪ್ರತಿಭಟನೆ ಮಾಡ್ತಾರೆ. ಯಾರು ಜನ ಅಲ್ಲ, ಅಲ್ಲಿರ್ತಕ್ಕಂಥ ಸಂಸದರು. ಆದ್ರೆ ಇವತ್ತು ಬದಲಾಗಿದೆ. ಇವತ್ತು ನಮ್ಮ ವಿಧಾನಸಭೆಯಲ್ಲಿ ಮಹಿಳೆಯರು ಕುತ್ಕೊಂಡು ಅಧಿಕಾರವನ್ನ ಚಲಾಯಿಸ್ತಾ ಇದ್ದಾರೆ, ಸಂಸತ್ನಲ್ಲಿ ಅಧಿಕಾರ ಚಲಾಯಿಸ್ತಾ ಇದ್ದಾರೆ, ಸರ್ಕಾರಿ ಅಧಿಕಾರಿಗಳಾಗಿನೂ ಕೂಡ ತಮ್ಮ ಹಕ್ಕುಗಳನ್ನ ಚಲಾವಣೆ ಮಾಡ್ತಾ ಇದ್ದಾರೆ.
ಇಂತಹ ಮಹಿಳೆಯರ ವಿಮೋಚನೆಗಾಗಿ, ಅವರನ್ನು ಶೋಷಣೆಯಿಂದ ಮುಕ್ತಿ ಮಾಡಲಿಕ್ಕಾಗಿ ಹೋರಾಟ ಮಾಡಿ, ಆ ಹೋರಾಟದಲ್ಲಿ ಸೋತಾಗ ಅಂಬೇಡ್ಕರ್ ಅವರು ಈ ದೇಶದ ಕಾನೂನು ಮಂತ್ರಿ ಪದವಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ. ನಾನು ಒಬ್ಬ ಕಾನೂನು ಮಂತ್ರಿಯಾಗಿ ಈ ದೇಶದ ಮಹಿಳೆಯರನ್ನ ಸರಿಸಮಾನವಾಗಿ, ಪುರುಷರಿಗೆ ಸರಿಸಮಾನವಾಗಿ ತಂದು ನಿಲ್ಲಿಸಲಿಕ್ಕೆ ವಿಫಲನಾದ್ರೆ ಈ ಒಂದು ಅಧಿಕಾರ, ಈ ಒಂದು ಪದವಿ ನನಗೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಆವತ್ತೇ ರಾಜೀನಾಮೆಯನ್ನ ಕೊಡ್ತಾರೆ. ನೀವು ಈ ರಾಜೀನಾಮೆಯನ್ನ ಎಷ್ಟು ಲಘುವಾಗಿ ಪರಿಗಣಿಸ್ತೀರೋ ನನಗೆ ಗೊತ್ತಿಲ್ಲ, ಆದ್ರೆ ನಿಮ್ಮ ಮುಂದೆ ಒಂದು ವಿಚಾರ. ಇವತ್ತು ಅನೇಕ ಸಚಿವರು ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಪ್ರಧಾನಮಂತ್ರಿಗಳಿರ್ಬೋದು, ಶಾಸಕರುಗಳಿರ್ಬೋದು, ಅವರ ಮೇಲೆ ಯಾವುದೇ ಒಂದು ಭ್ರಷ್ಟಾಚಾರದ ಆರೋಪ ಆಗಲಿ, ಸಮಾಜಕ್ಕೆ ವಿರುದ್ಧವಾಗಿ ನಡ್ಕೊಂಡಿರ್ತಕ್ಕಂಥ ಆರೋಪಗಳು ಬಂದಾಗ ಇಡೀ ರಾಜ್ಯದ ಜನತೆ, ಇಡೀ ದೇಶದ ಜನತೆ ಎಲ್ಲಾನು ಕೂಡ ಅವರ ವಿರುದ್ಧ ಹೋರಾಟ ಮಾಡಿ ರಾಜೀನಾಮೆ ಕೊಡಬೇಕು ಅಂತ ಹೋರಾಟ ಮಾಡಿದ್ರೆ ಯಾರಾದ್ರೂ ರಾಜೀನಾಮೆ ಕೊಡ್ತಾ ಇದ್ದಾರಾ ಇವತ್ತು? ಕೊಡ್ತಾ ಇದ್ದಾರಾ? ಕೊಡ್ತಾ ಇಲ್ಲ. ಅವರನ್ನ ಸಮರ್ಥಿಸ್ಕೊಳ್ತಕ್ಕಂಥ ಒಂದು ಗುಂಪೇ ಉಟ್ಕೊಂಡ್ ಬಿಡ್ತದೆ. ಇಂತಹ ಒಂದು ಪರಿಸ್ಥಿತಿ ಈಗಿರುವಾಗ ಕೇವಲ ಮಹಿಳೆಯರಿಗೆ ನಾನು ಹಕ್ಕುಗಳನ್ನ ಕೊಡಿಸ್ಲಿಕ್ಕೆ, ಅವರನ್ನ ನಮ್ಮ ಪುರುಷರಿಗೆ ಸಮಾನವಾಗಿ ತಂದು ನಿಲ್ಲಿಸ್ಲಿಕ್ಕೆ ಆಗ್ಲಿಲ್ವಲ್ಲ ಅಂತಕ್ಕಂಥ ಒಂದು ಕೊರಗನ್ನ ಇಟ್ಕೊಂಡು ಈ ದೇಶದ ಅತ್ಯುನ್ನತ ಸ್ಥಾನವಾಗಿರ್ತಕ್ಕಂಥ ಕಾನೂನು ಪದವಿಗೆ ರಾಜೀನಾಮೆ ಕೊಡ್ತಾರಲ್ಲ, ಇದಕ್ಕೆ ಈ ದೇಶದ ಮಹಿಳೆಯರು ಸಲ್ಲಿಸಬೇಕಾಗಿದ್ದಂತ ಋಣ ಸಂದಾಯ ಏನು ಅಂತಕ್ಕಂಥದ್ದು ನೀವು ಇವತ್ತು ಯೋಚನೆ ಮಾಡಬೇಕಾಗಿದೆ. ನೀವೆಲ್ಲರೂ ಕೂಡ ಮೊದಲು ನೀವು ಇವತ್ತು ಮನೆಗಳಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಸಂವಿಧಾನದ ಪುಸ್ತಕವನ್ನ ಮನೆಯಲ್ಲಿಟ್ಟು ನಮ್ಮ ಮಕ್ಕಳಿಗೆ ಇದನ್ನು ಓದ್ರಿ ಅಂತಕ್ಕಂಥ ವಿಚಾರವನ್ನ ನಾವು ತಿಳಿಸ್ಬೇಕಾಗಿದೆ. ಇಲ್ಲದಿದ್ರೆ ಇನ್ನು ಕೆಲವೇ ವರ್ಷಗಳಲ್ಲಿ, ಕೆಲವೇ ಕೆಲವು ವರ್ಷಗಳಲ್ಲಿ ನಾವು ಮತ್ತೆ ಗುಲಾಮಗಿರಿಗೆ ಹೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅಂದ್ಕೊಂಡಿರ್ಬೋದು, ನಮ್ಮ ಮನೆಯಲ್ಲಿ ಇವತ್ತು 10 ಲಕ್ಷ ಇಟ್ಟಿದ್ದೀನಿ, 10 ಎಕರೆ ಜಮೀನ್ ಐತೆ, ನಮ್ಮ ಮನೆಯಲ್ಲಿ 2 ಕೋಟಿ ದುಡ್ಡು ಐತೆ, 50 ಎಕರೆ ಜಮೀನ್ ಐತೆ, ನಾನು AC, ನಾನು DC, ನಾನು ಗ್ರಾಮ ಪಂಚಾಯತಿ ಮೆಂಬರು, ನಾನು ಬೇಕಾದಷ್ಟು ಬೆಳೆದ್ಬಿಟ್ಟಿದ್ದೀನಿ, ನಮ್ಮನ್ನ ಯಾರೇನ್ ಮಾಡಕ್ ಸಾಧ್ಯ ಅಂತಕ್ಕಂಥ ಭ್ರಮೆನಲ್ಲಿದ್ರೆ ದಯವಿಟ್ಟು ಆ ಭ್ರಮೆಯಿಂದ ಆಚೆ ಬನ್ನಿ, ಆ ಭ್ರಮೆಯಿಂದ ಆಚೆ ಬನ್ನಿ. ಯಾಕಂತಂದ್ರೆ ನೂರಾರು ವರ್ಷಗಳ ಹಿಂದೆ ಈ ದೇಶದಲ್ಲಿ ಒಂದು ಸಂವಿಧಾನ ಜಾರಿಯಲ್ಲಿತ್ತು. ಅದು ಬೇರೆ ಯಾವುದೂ ಅಲ್ಲ, ಮನುಧರ್ಮಶಾಸ್ತ್ರ ಅಂತಕ್ಕಂಥ ಒಂದು ಸಂವಿಧಾನ. ಆ ಸಂವಿಧಾನದ ಪ್ರಕಾರ ನಮ್ಮ ನಮ್ಮ ಸ್ಥಾನಮಾನಗಳು ಏನು ಅಂತಕ್ಕಂಥದ್ದನ್ನ ಇವತ್ತು ನಾವೆಲ್ಲ ಕೂಲಂಕುಷವಾಗಿ ತಿಳ್ಕೊಳ್ಬೇಕಾಗಿದೆ. 8 ದಶಕಗಳು ಕಳೆದ್ರೂ ಕೂಡ ಇವತ್ತು ನಾವು ಪ್ರತಿದಿನ ಜೀವನ ಮಾಡ್ತಾ ಇರ್ತಕ್ಕಂಥ, ಜೀವಿಸ್ತಾ ಇರ್ತಕ್ಕಂಥ ಸಂವಿಧಾನವನ್ನ ತಿಳಿದುಕೊಳ್ಳಲಿಕ್ಕೆ ವಿಫಲರಾಗಿದ್ದೇವೆ. ಒಂದು ರೀತಿಯಲ್ಲಿ ಇದು ನಾವು ನಮ್ಮ ದೇಶಕ್ಕೆ, ನಮ್ಮ ಸಂವಿಧಾನಕ್ಕೆ, ನಮ್ಮ ಸಮಾಜಕ್ಕೆ ಮಾಡ್ತಾ ಇರತಕ್ಕಂಥ ದ್ರೋಹ ಅಂತ ನಾವೆಲ್ಲರೂ ಭಾವಿಸ್ಕೋಬೇಕಾಗ್ತದೆ. ಆದ್ದರಿಂದ ಈ ಒಂದು ಸರ್ಕಾರ ಈ ಒಂದು ಕಾರ್ಯಕ್ರಮದ ಮೂಲಕ ಇಡೀ ಜನರಿಗೆ ಒಂದು ಸ್ಪಷ್ಟವಾದ ಉದ್ದೇಶವನ್ನ ಹೇಳಲಿಕ್ಕೆ ಹೊರಟಿದೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಪ್ರತಿಯೊಂದು ಮನೆಯಿಂದ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ಸುಗೊಳಿಸಬೇಕಾಗಿತ್ತು, ಕಾರ್ಯಕ್ರಮದ ಮಹತ್ವವನ್ನು ತಿಳ್ಕೋಬೇಕಾಗಿತ್ತು. ಆದರೆ ಇವತ್ತಿಗೂ ಕೂಡ ಸಂವಿಧಾನ ಅಂತಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, SC ST, Ambedkar ಅಂದ್ರೆ SC ST ಅಂತ ಮಾತ್ರ ಭಾವಿಸ್ಕೊಂಡು ಯಾರೋ ಮಾಡ್ಕೋತಾರೆ ಬಿಡಪ್ಪ, ಈ ಕಾರ್ಯಕ್ರಮಕ್ಕೂ ನಮ್ಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಮನೆಗಳಲ್ಲಿ ಇದ್ದಾರಲ್ವಾ, ಈ ಕಾರ್ಯಕ್ರಮವನ್ನು ತ್ಯಜಿಸಿ, ಈ ಕಾರ್ಯಕ್ರಮ ತಿರಸ್ಕಾರ ಮಾಡಿ ಅವರವರ ಕೆಲಸ ಕಾರ್ಯಗಳಲ್ಲಿ ಉದ್ದೇಶಪೂರ್ವಕವಾಗಿ ಇವತ್ತು ಯಾರ್ಯಾರು ನಿಮಿತ್ತರಾಗಿದ್ದಾರೋ ಅವರೆಲ್ಲರೂ ಕೂಡ ನಮ್ಮ ದೇಶವನ್ನ ಮತ್ತೆ ಗುಲಾಮಗಿರಿ ಅಂತ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪಾಪ ಅಧಿಕಾರಿಗಳು ಪ್ರತಿ ಮನೆ ಮನೆಗೂ ಸಂವಿಧಾನದ ಪ್ರಸ್ತಾವನೆಯನ್ನ ತಲುಪಿಸಿದ್ದಾರೆ. ಈ ಕಾರ್ಯಕ್ರಮದ ಧ್ಯೇಯೋದ್ದೇಶಗಳನ್ನ ಕೂಡ ಹೇಳಿದ್ದಾರೆ. ಅವ್ರು ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ? ಪಾಪ ಯಾರನ್ನು ಬಲವಂತವಾಗಿ ಕರ್ಕೊಂಡು ಬಂದು ಇಲ್ಲಿ ಕುಳಿಸ್ಲಿಕ್ಕೆ ಆಗಲ್ಲ. ಆದರೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ದೇಶವನ್ನ ಕಟ್ಟುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥ ನೀವು ಇವತ್ತಿಂದಾನೋ ನಿಜವಾಗಲೂ ಕೂಡ ನೀವು ಈ ದೇಶವನ್ನ ಸುಭದ್ರ ಸ್ಥಿತಿಗೆ ಕೊಂಡೊಯ್ಯತಕ್ಕಂಥ ಮನಸ್ಸಿದ್ರೆ ನಿಮ್ಗೆ ಇವತ್ತಿಂದ ನಿಮ್ಮ ಮನೆಗಳಲ್ಲಿ ನೀವು ಸಂವಿಧಾನವನ್ನ ಓದುವುದರ ಮೂಲಕ ನಿಮ್ಮ ಮನೆಗಳಲ್ಲೂ ಕೂಡ ಸಂವಿಧಾನ ಅಂದ್ರೆ ಏನು, ಸಂವಿಧಾನ ಯಾತಕ್ಕಾಗಿ ಬರೆದಿದ್ದಾರೆ, ಯಾರು ಬರೆದಿದ್ದಾರೆ, ಅದರ ಉದ್ದೇಶ ಏನು, ಅದರಿಂದ ಈ ದೇಶ ಯಾವ ರೀತಿ ನಡೀತಾ ಇದೆ, ನಾವು ಯಾವ ರೀತಿ ನಡ್ಕೊಳ್ಬೇಕು ಇನ್ನು ಮುಂದೆ ಅಂತಕ್ಕಂಥ ವಿಚಾರಗಳನ್ನ ನೀವು ನಿಮ್ಮ ಮನೆಗಳಲ್ಲಿ ಹೇಳುವ ಮೂಲಕ ನಿಮ್ಮ ನಿಮ್ಮ ಕರ್ತವ್ಯವನ್ನ ಸ್ಪಷ್ಟವಾಗಿ ನಿಭಾಯಿಸಬೇಕಾಗ್ತದೆ. ಆದ್ದರಿಂದ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಮಹಿಳೆಯರೇ ಇರೋದ್ರಿಂದ
ನಾವು ಬದುಕೋಕ್ಕೆ ಭಗವಂತ ಸೃಷ್ಟಿಯಲ್ಲಿ ಏನೆಲ್ಲ ನಾವು ಹುಟ್ಟಕ್ಕಿಂತ ಮುಂಚಿತವಾಗಿ ಏನೆಲ್ಲ ಕೊಟ್ಟಿದ್ದಾನೆ, ಅದು ನಾವೆಲ್ಲ ಈಗ ಅದು ಒಂದು ಅರಿವು ನಮ್ಮಲ್ಲಿ ಬಂದಿದೆ. ಅದೇ ರೀತಿಯಾಗಿ ಈ ಸಂವಿಧಾನದಲ್ಲಿ ನಮ್ಮ ದೇಶದ ಎಲ್ಲ ಜನತೆಗೆ ಸಮಾನತೆಯನ್ನು ಕಾಪಾಡುವ ದೃಷ್ಟಿಯಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರ್ತಕ್ಕಂಥ ಒಂದು ಸಂವಿಧಾನ ಭಾಳ ಶ್ರೇಷ್ಠವಾಗಿದೆ. ಅದು ಹಾಗೂ ವಿಶ್ವದಲ್ಲೇ ಭಾಳಷ್ಟು ದೊಡ್ಡದಾದಂಥ ಒಂದು ಸಂವಿಧಾನ ಅಂತ ಹೇಳೋಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಈಗ ಶಾಲಾ ಮಕ್ಕಳು ಈ ಒಂದು ಪ್ರಬಂಧ ಸ್ಪರ್ಧೆಯಲ್ಲಿ ಭಾಳಷ್ಟು ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಹಾಗೂ ನಮ್ಮ ಸೆಂಟ್ ಥಾಮಸ್ ಮಕ್ಕಳು ಆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನವನ್ನು ವಿತರಿಸಿ ವಿಜೇತರಾಗಿರ್ತಾರೆ. ಅವ್ರಿಗೂ ಸಹ ಅಭಿನಂದನೆ ತಿಳಿಸ್ತೀನಿ. ಅದೇ ನಿಟ್ಟಿನಲ್ಲಿ ನಾವು ಈ ದಿವಸ ಈ ಕಾರ್ಯಕ್ರಮವನ್ನು ಇಲ್ಲಿ ಈಗೆಲ್ಲ ಇಷ್ಟೊಂದು ವಿಜೃಂಭಣೆಯಾಗಿ ಮಾಡಿ ಎಲ್ಲ ಸೇರಿ ಎಲ್ಲರೂ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿರ್ತೀರಿ. ಇವತ್ತಿಗೆ ಈ ಕಾರ್ಯಕ್ರಮ ಇಲ್ಲಿಗೆ ಮರಿಬಾರದು. ನಾವು ಪ್ರತಿನಿತ್ಯ ನಮ್ಮ ಮಕ್ಕಳಿಗೆ ನಾವು ಈ ಒಂದು ಅರಿವು ಮೂಡಿಸುವಲ್ಲಿ ಯಶಸ್ವಿಯಾದಂಥ ಕೆಲಸವನ್ನು ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ಬರೋದಾದರೆ ಮೊದಲಿಗೆ ನಮ್ಮ ಯಾವ ಪ್ರಾಧ್ಯಾಪಕರು ಅವರು ಈ ಮಕ್ಕಳಿಗೆ ಸಂವಿಧಾನದ ಒಂದು ಅರಿವು ಮೂಡಿಸುವಲ್ಲಿ ಎಷ್ಟು ಹೆಚ್ಚಿಗೆ ಒಂದು ಜವಾಬ್ದಾರಿಯನ್ನು ತಗೋಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈಗ ನಮ್ಮ ವೆಂಕಟೇಶ್ ಸರ್ ಒಂದು ಮಾತು ಹೇಳಿದರು, ಕೆಲವರೇ ಈ ಸಂವಿಧಾನಕ್ಕೆ ಸೀಮಿತವಾಗಿಲ್ಲ, ಸರ್ವ ಜನಾಂಗ ತೋಟ ಇದು, ಎಲ್ಲರಿಗೂ ಸೇರುವಂಥ ಒಂದು ಸಂವಿಧಾನ ಅಂತ ನಾವು ಭಾವಿಸಬೇಕು, ಎಲ್ಲರಲ್ಲಿ ಒಂದು ಸಮಾನತೆ ಭಾವನೆಯನ್ನು ಮೂಡಿಸ್ಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮ.